ನಮಸ್ಕಾರ, ನಾನಿವತ್ತು mylara ಕ್ಷೇತ್ರದಲ್ಲಿದ್ದೀನಿ. mylara ಕ್ಷೇತ್ರದಲ್ಲಿ ನೀವು ನೋಡ್ಬೋದು, ಇದೇನು ಪ್ರಯಾಗರಾಜ್ ಬಂದಿದೀವ ಅನ್ನೋ ಮಟ್ಟದಲ್ಲಿ ಜನ ಭಕ್ತರು ಇಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಎಲ್ಲರೂ ಕೂಡ ಬೇರೆ ಬೇರೆ ಜಿಲ್ಲೆಯಿಂದ ಆಗಿರ್ಬೋದು ಈ mylara ಕ್ಷೇತ್ರಕ್ಕೆ ಪ್ರತಿ ವರ್ಷ ಕೂಡ ಆಗಮಿಸ್ತಾರೆ. ಬೇರೆ ಬೇರೆ ರಾಜ್ಯದಿಂದಲೂ ಕೂಡ ಭಕ್ತರು ಆಗಮಿಸ್ತಕ್ಕಂತಹ ಸುಕ್ಷೇತ್ರ ಇದು. ಯಾಕೆ ಇಲ್ಲೊಂದು ಇಷ್ಟೊಂದು ಭಕ್ತರು ಆಗಮಿಸ್ತಾರೆ ಅಂತಂದ್ರೆ, ಇಲ್ಲಿ ಪ್ರತಿ ವರ್ಷ ಕಾರ್ಣಿಕೋತ್ಸವ ನಡೆಯುತ್ತೆ. ಅದೇ ರೀತಿ 11 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ, ಅವರ ಮನೆ ದೇವರಾಗಿರುತ್ತೆ. ಅದನ್ನು ಕೂಡ ಒಂದು ಹರಕೆಗಳಿರುತ್ತೆ, ಅವನ್ನೆಲ್ಲ ತೀರಿಸೋ ಮೂಲಕ ಇಲ್ಲಿ ಪ್ರತಿ ವರ್ಷ ಕೂಡ ಆಗಮಿಸ್ತಾರೆ. ಆ ನಿಟ್ಟಿನಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಅವರವರ ಸ್ವಂತ ವಾಹನಗಳನ್ನ ತೆಗೆದುಕೊಂಡಾಗಿರ್ಬೋದು, ಆ ವಾಹನಗಳು ಅಂದ್ರೆ ಟ್ರ್ಯಾಕ್ಟರ್ ಆಗಿರ್ಬೋದು, ಚಕಡಿಗಳಾಗಿರ್ಬೋದು, ಇನ್ನು ಲಾರಿ, ಕಾರ್ಗಳು, ಈ ರೀತಿ ಬೇರೆ ಬೇರೆ ವಾಹನಗಳನ್ನೆಲ್ಲ ತಮ್ಮ ತಮ್ಮ ಊರಿಂದ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಒಂದು ತಮ್ಮ ಭಕ್ತಿಯನ್ನ ಅರ್ಪಿಸ್ತಕ್ಕಂಥದ್ದು. ಜೊತೆಗೆ ಅಲ್ಲೆಲ್ಲ ಗಾಡಿಗಳನ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೀರಿನಲ್ಲಿ ಅಂದ್ರೆ ಈ ನದಿಯಲ್ಲಿ ಒಂದು ಪವಿತ್ರ ಸ್ನಾನವನ್ನ ಮಾಡೋ ಮೂಲಕ, ಜೊತೆಗೆ ನಾಳೆ ಏನು ಕಾರ್ಣಿಕೋತ್ಸವ ಇದೆಯೋ ಆ ಕಾರ್ಣಿಕೋತ್ಸವದಲ್ಲಿ ಒಂದು ಶುಭ ನುಡಿ ಬರುತ್ತೆ. 11 ದಿನಗಳ ಕಾಲ ಉಪವಾಸವಿದ್ದು ಆ goravayya ಅವರು ಬಿಲ್ಲನ್ನೇರಿ ಒಂದು ಕಾರ್ಣಿಕವನ್ನು ನುಡಿತಾರೆ. ಆ ಕಾರ್ಣಿಕವನ್ನ ಕೇಳೋದಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಭಕ್ತರು ಆಗಮಿಸಿರ್ತಾರೆ. ಜೊತೆಗೆ ಬೇರೆ ಬೇರೆ ರಾಜ್ಯದಿಂದಲೂ ಕೂಡ ಜನ ಆಗಮಿಸಿರ್ತಾರೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂತಹ ಒಂದಷ್ಟು ಭಕ್ತರನ್ನ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ. ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ರಿ?
ನಮಸ್ತೆ ಸರ್, ನಾವು ರಾಣೆಬೆನ್ನೂರು ತಾಲೂಕು ನಾಗೇರಳ್ಳಿಯಿಂದ ಸರ್.
ಈ ಕಡೆ ನೋಡಿ. ಹಾ
ರಾಣೆಬೆನ್ನೂರು ತಾಲೂಕು ನಾಗೇರಳ್ಳಿಯಿಂದ ಸರ್ ಬರ್ತಾ ಇರೋದು. ನಾವು ಸುಮಾರು 25 ವರ್ಷದಿಂದ ಬರ್ತಾ ಇದ್ದೇವೆ ಸರ್.
ಹಾ 25 ವರ್ಷ.
ಹಾಂ ಸರ್, 25 ವರ್ಷದಿಂದ ಬರ್ತಾ ಸರ್.
ಹಾ ಹಾ ಹಾ
ನಮ್ಮ ಮನೆ ದೇವ್ರು ಇದೆ ಸರ್, ಮೈಲಾರಲಿಂಗೇಶ್ವರನೇ ನಮಗೆ.
ಓಕೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚುತ್ತಾನೆ ಹೋಗುತ್ತೆ ಇಲ್ಲಿ.
ಹೌದು ಸರ್, ಹೌದು ಸರ್, ಸತ್ಯ ಸರ್.
ಹಾ, ಇದು ನಿಮ್ಮ ಮನೆ ದೇವರ?
ಹಾಂ, ಮನೆ ದೇವ್ರು ಸರ್ ಇದು.
ಓಕೆ. ಯಾರೆಲ್ಲ?
ನಮಗೆ ಯಾವಾಗಲೂ ಒಳ್ಳೇದಾಗ್ತದೆ ಸರ್ ನಮ್ಮ ಮನೆ ದೇವರಿಗೆ.
ಹಾ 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 ಏನ್ ಪವಾಡ, ಅಜ್ಜನ ಪವಾಡ ಹೆಂಗೆ?
ಅರ್ಜುನ್ ಪವಾಡ 100% ಸತ್ಯ ಸರ್, 1% ಸುಳ್ಳಾಗಲ್ಲ ಸರ್.
ಹ್ಮ್ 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 ಎಷ್ಟು ಜನ ಎಷ್ಟು ಜನ ಬಂದಿದ್ರಿ?
ನಾವೊಂದು 20 ಜನ ಬಂದಿದ್ದೇವೆ ಸರ್.
ಹ್ಮ್ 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 ಇದು ಇಲ್ಲಿ ಒಂದಷ್ಟು ಇದು ಕೇಳಿದ್ವಿ ನಾವು, ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಸ್ನಾನ ಇದ್ದಂಗೆ ಇದು.
ಹೌದು ಸರ್, ಹೌದು ಸರ್, ಹೌದು ಸರ್, ಸತ್ಯ ಸರ್.
ಒಂದಷ್ಟು ಜನ ಹೇಳ್ತಾ ಇದ್ರು ಪ್ರಯಾಗರಾಜಕ್ಕೆ ಹೋಗದೆ ಇದ್ದಂಥವ್ರು ಇಲ್ಲಿ ಬಂದು ಈ ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಪಾವನರಾಗ್ತಾ ಇದಾರಂತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಸತ್ಯ ಸರ್, ಅದು ನಿಜ, ಖಂಡಿತ ಸರ್.
ಖಂಡಿತ ಅಲ್ಲ? ನೀವು ಪ್ರತಿ ವರ್ಷ ಅಂದ್ರೆ ಜಾತ್ರೆ ಕಾರ್ಣಿಕಕ್ಕೂ ಮೊದಲು ಎಷ್ಟು ದಿನ ಮೊದಲೇ ಬಂದಿರ್ತೀರಿ ನೀವು?
ನಾವು ಪ್ರತಿ ವರ್ಷನೂ ಬರ್ತೀವಿ ಸರ್. ನಾವು 3 ದಿನ ಮೊದಲೇ ಬಂದಿರ್ತೀವಿ ಸರ್.
ಅಮ್ಮ ಬನ್ನಿ.
ಹಾಂ.
ಹಾ, ಇಲ್ಲಿ ಫ್ಯಾಮಿಲಿಯವರು ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮಹಿಳೆಯರೆಲ್ಲ ಎಷ್ಟೊಂದು ಖುಷಿಯಿಂದ ಇದು ಮಾಡ್ತಾ ಇದಾರೆ ಅಂದ್ರೆ, ಅಮ್ಮ ತಾವೆಲ್ಲಿಂದ ಬಂದಿದ್ರಿ, ಯಾವ ಊರು?
ನಾವು ಅವ್ರ ಸಿಸ್ಟರ್ ರೀ.
ಓಕೆ, ಹೇಗೆ ಪ್ರತಿ ವರ್ಷ ಬರ್ತಾ ಇರ್ತೀರಾ?
ಪ್ರತಿ ವರ್ಷ ಬರ್ತೀವಿ.
ಏನ್ ಅನ್ಸುತ್ತೆ ಜಾತ್ರೆ ಅಂದ್ರೆ? ಎಷ್ಟು ದಿನ ಮೊದಲೇ ಬಂದಿರ್ತೀರಿ ನೀವು?
ಅಂದ್ರೆ ನಾವು ಯಾವ ಜಾತ್ರೆ ಮಾಡ್ಲಿದ್ರು ಮಹಿಳಾ ಜಾತ್ರೆ ವರ್ಷಕ್ಕೊಮ್ಮೆ ಆದ್ರೂ ಬರ್ತೇವ್ರಿ, ತಪ್ಸಲ್ಲ ರೀ ನಾವು.
ತಪ್ಸಲ್ಲ ಒಟ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಅಯ್ಯೋ, ನಾವು ಹುಟ್ಟಿದಾಗಿಂದ ನಮ್ಮ ಅವ್ವಾರು ಕೂಡ ಬರ್ತಿದ್ರಿ, ನಮ್ಮ ಅಜ್ಜಾರು ಬರ್ತಿದ್ರು, ಈಗ ನಾವು ಬರ್ತಿದ್ದಾವೆ.
ಹಾ ಹಾ ಹಾ
ಎಲ್ರು ಹಿರಿಯರಿಂದ್ರ ಸ್ಟಾರ್ಟ್ ಇದಾರೆ.
ಅಂದ್ರೆ ಈಗ ನೀವು ಒಂದು ಕುಟುಂಬ ಮಾತ್ರನಾ ಅಥವಾ ಈ ಜಾತ್ರೆ ಹೋಗ್ಬೇಕಂತೇಳಿ ನಿಮ್ಮ ಸಂಬಂಧಿಕರ ಊರುಗಳಿಂದ ಎಲ್ಲರೂ ಬಂದಿರ್ತಾರೆ?
ಅವ್ರ ಅಣ್ಣರ್ರಿ, ನಾವ್ ಎಲ್ರು ಬರ್ತೇವ್ರಿ, ಅಕ್ಕ ತಂಗಿಯರು, ಮಕ್ಕಳು, ಅವ್ರ ನಮ್ಮ ಮನೆಯವರು ಎಲ್ಲರೂ ಬರ್ತೇವ್ರಿ.
ಹಾ ಹಾ ಇದೇನು ಗಂಗೆ ಸ್ನಾನ ತುಂಬಾ ತುಂಬಾ ಎಂಜಾಯ್ ಮಾಡ್ತಾ ಇದೀರಿ.
ಇದೇನ್ರಿ ಗಲೀಜು ಅಂತಾರ್ರಿ, ಗಲೀಜು ಅಂತಾರ್ರಿ. ನಾವು ಬರೋದೇ ವರ್ಷಕ್ಕೊಮ್ಮೆ ಇದ್ದಾಗ ಸ್ನಾನ ಮಾಡ್ಕೊಂಡ್ ಹೋಗ್ರಿ.
ಹ್ಮ್
ಆದ್ರೆ ನಮ್ಮೂರು ತುಂಗಭದ್ರರಿ, ಅಲ್ಲಿ ಈಜಾಡ್ದಷ್ಟು ಇಲ್ಲಿ ಖುಷಿ ಸಿಗ್ತದ್ರಿ.
ಹ್ಮ್ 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 ಹೋಟೆಲ್ ಎಂಜಾಯ್ ಮಾಡ್ತಾ ಇದ್ರಿ, ಜೊತೆಗೆ ಜಾತ್ರೆನೂ ತುಂಬಾ ಖುಷಿ ಪಟ್ಟು ಇದು ಮಾಡ್ತೀರಿ.
ಎಂಜಾಯ್ ಮಾಡ್ತಾರೆ, ಖುಷಿ ಮಾಡ್ತಾವ್ರಿ.
ಓಕೆ, ತಮ್ಮ ಹೆಸರು?
ಅಶ್ವಿನಿ ರೀ.
ಬನ್ನಿ ಮಾ. ಇಲ್ಲಿ ಇನ್ನೂ ಇದ್ದಾರೆ, ಅಮ್ಮ ಇದ್ದಾರೆ. ಅಮ್ಮ
ಮಾತಾಡಿ ಮಾತಾಡಿ ಮಾತಾಡ್ರಿ ಮಾತಾಡ್ರಿ ಏನೋ ಮಾತಾಡ್ರಿ.
ಅಮ್ಮ ಹೇಳಿ, ಏನ್ ಹೇಳಕ್ ಇಷ್ಟಪಡ್ತೀರಿ? ಎಲ್ಲಿಂದ ಬಂದಿದ್ರಿ ನೀವು? ದಾವಣಗೆರೆ. ಓಕೆ, ಈ ಪ್ರತಿ ವರ್ಷ ಬರ್ತಾ ಇರ್ತೀರಾ ಜಾತ್ರೆಗೆ? ಏನ್ ಅನ್ಸುತ್ತೆ ಜಾತ್ರೆ ಅಂದ್ರೆ? ಕುಟುಂಬದವರೆಲ್ಲ ಸೇರ್ಕೊಂಡು ಈ ಜಾತ್ರೆ ಬಂದಾಗ ತುಂಬಾ ಸಂಭ್ರಮ ಇರುತ್ತಲ್ವಾ? ಹಾ, ಮನೆ ದೇವರು. ಏನ್ ಯಜಮಾನ್ರೆ, ಸಾಕಷ್ಟು ಏನು ಒಂದು 3-4 ಅವರ್ ನೀರಲ್ಲೇ ಇದ್ದೀರ ಅನ್ಸುತ್ತೆ.
ಬಹಳ ಖುಷಿ ಅನಿಸುತ್ತೆ.
ಎಷ್ಟು ಜನ ಬಂದಿದ್ದೀರಿ?
ನಾವು ನಮ್ಮ ಫ್ಯಾಮಿಲಿ ಒಂದ್ 8 ಜನ.
8 ಜನ. ಏನು ನಿಮ್ಮ ಮನೆ ದೇವರ?
ಮನೆ ದೇವರು.
ಏನು ಅಂದ್ರೆ ಈಗ ಕಾರ್ಣಿಕ ನಾಳೆ ಇರೋದು, ನೀವು ಪ್ರತಿ ವರ್ಷ ಎಷ್ಟು ದಿನ ಮೊದಲು ಬರ್ತೀರಿ?
ನಾವು 3 ವರ್ಷ ಮುಂಚೆನೇ ಉಣೆ ದಿವಸ
ಈಗ ಇಲ್ಲಿ ಟೆಂಟ್ ಹಾಕಿ ಇದು ಮಾಡ್ಕೊಂಡಿದ್ದೀರಿ.
ಟೆಂಟ್ ಹಾಕಿ.
ಹಾ, ಓಕೆ. ಏನು ವೆಹಿಕಲ್ ತಗೋ ಹೋಗ್ತೀರಾ ತಾವು?
ನಾವು ಈಕೋ ಗಾಡಿ ತಗೊಂಡು ಕಾರ್.
ಪ್ರತಿ ವರ್ಷ ಒಂದು ಕಾಯ್ತಾ ಇರ್ತೀರ ನೀವು ಜಾತ್ರೆಗಲ್ವಾ?
ಬರ್ತಾ ಇರ್ತೀವಿ.
ಓಕೆ, ಇದಿಷ್ಟು ಅಂದ್ರೆ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಲ್ವಾ, ದಾವಣಗೆರೆ, ರಾಣೆಬೆನ್ನೂರು, ಬೇರೆ ಬೇರೆ ಬೀದರು, ಬಿಜಾಪುರ, ಎಲ್ಲೆಲ್ಲಿಂದ ಬೆಳಗಾಂ ಕಡೆಯಿಂದ ಹಿಡಿದು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾನೆ ಇರ್ತಾರೆ. ಏನಂದ್ರೆ ಒಂದು ಖುಷಿ ವಿಚಾರ ಅಂದ್ರೆ ಜಾತ್ರೆ 11 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಗೆ 5-6 ದಿನಗಟ್ಟಲೆ ಮೊದಲೇ ಬಂದು ಇಲ್ಲಿ ಎಲ್ಲವನ್ನು ಕೂಡ ಅಂದ್ರೆ ಟೆಂಟ್ ಹಾಕ್ತಾರೆ ಅಥವಾ ಬೇರೆ ಅವ್ರು ಏನು ವ್ಯವಸ್ಥೆ ಮಾಡ್ಕೊಳ್ತಾರೆ ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಳೋ ಮೂಲಕ ತಾವು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಇಲ್ಲಿನ ಎಲ್ಲ ಒಂದು ವಾತಾವರಣವನ್ನ ನೋಡಿ ಅನುಭವಿಸ್ತಾರೆ. ಜೊತೆಗೆ ಈ ಗಂಗೆ ಸ್ನಾನ ಇದೆ ಅಲ್ವಾ, ಈ ಗಂಗೆ ಸ್ನಾನ ಮಾಡೋದಂದ್ರೆ ಅವ್ರಿಗೆ ಎಲ್ಲಿಲ್ಲದ ಖುಷಿ. ಹಾಗಾಗಿ ಇಲ್ಲಿ ನೋಡ್ಬೋದು, ನಾನೆಲ್ಲ ಮಹಿಳೆಯರು ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಮಹಿಳೆಯರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರು ಎಲ್ಲರೂ ಕೂಡ ಪ್ರತಿ ವರ್ಷ ಕಾಯ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಕಾದು ಈ ಒಂದು ಜಾತ್ರೆಯನ್ನ ಮಾಡ್ತಕ್ಕಂತಹ ಸುಸಂದರ್ಭ. ಹಾಗಾಗಿ ಯಾರೆಲ್ಲ ಇನ್ನು ಜಾತ್ರೆಗೆ ಆಗಮಿಸಿಲ್ವೋ ತಾವು ಕೂಡ ನಿರಂತರವಾಗಿ ಯಾವತ್ತಿಗೂ ಕೂಡ ಇಲ್ಲಿ ಬರ್ಬೋದು, ಈ ಮೈಲಾರಲಿಂಗೇಶ್ವರ ದರ್ಶನವನ್ನ ಪಡ್ಕೊಳ್ಬೋದು. ಸಮಯ ಸಿಕ್ಕಾಗ ಈ ಜಾತ್ರೆ ಬರದೇ ಇದ್ರು ಕೂಡ ಅಥವಾ ಜಾತ್ರೆ ಬರೋಕ್ಕೆ ಆದಷ್ಟು ಸಾಧ್ಯತೆಯನ್ನ ಮಾಡ್ಕೊಳ್ಳಿ. ಬರೋಕ್ಕಾಗದೇ ಇದ್ದಂಥವ್ರು ಮಧ್ಯದಲ್ಲಿ ಯಾವಾಗಲಾದ್ರೂ ಬಂದು ಈ ಒಂದು ಕ್ಷೇತ್ರದವನ್ನ ನೋಡ್ಕೊಂಡು ಹೋಗ್ಬೋದು, ಈ ಒಂದು ಮೈಲಾರಲಿಂಗೇಶ್ವರ ದರ್ಶನವನ್ನ ಪಡ್ಕೊಳ್ಬೋದು ಅಂತ ಹೇಳ್ದ ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ, SHREE KARNATAKA, Haveri.